ತಂಗಿ ತಂಗಿ, ಅಯ್ಯೋ ದುರ್ದೈವವೇ, ಅಯ್ಯೋ ದುರ್ದೈವವೇ, ನನ್ನ ತಂಗಿ ಸತ್ತು ಹೋಗಿದ್ದಾಳೆ. ಎಲ್ಲದಕ್ಕಿಂತ ಹೆಚ್ಚಿನ ವಸ್ತು ನನ್ನ ತಂಗಿ ಎಂದು ತಿಳಿದುಕೊಂಡಿದ್ದೆ, ಅದನ್ನು ಕಸಿದುಕೊಂಡೆಯ. ನನ್ನನ್ನು ಈ ಭೂಮಿಯ ಮೇಲೆ ಬಿಡಬೇಡ. ನನ್ನನ್ನು ನಿನ್ನ ಕರಾಳ ಕ್ರೂರ ದವಡೆಯಲ್ಲಿ ಜಿಗಿದು ನುಂಗಿಬಿಡು. ನನ್ನ ಕನಸಿನ ಮಂದಿರ ಒಡೆದು ಚೂರು ಚೂರಾಯಿತು, ಆಶೆ ಗೋಪುರ ಕಳಚಿ ಬಿದ್ದಿತು. ಇನ್ನು ನನ್ನ ಕಷ್ಟ ಸುಖಗಳನ್ನು ಯಾರ ಮುಂದೆ ಹೇಳಲಿ? ತಂಗಿ, ನನ್ನನ್ನು ಬಿಟ್ಟು ಹೋಗಲು ನಿನಗೆ ಮನಸ್ಸಾಗಲಿ ಹೇಗೆ ಬಂತಮ್ಮ? ನಾನು ನಿನಗೆ ಮಾಡಿದ ಅನ್ಯಾಯವೇನಮ್ಮ? ಮಲ ಮಗನಾದರೂ ಒಡ ಹುಟ್ಟಿದ ಸಹೋದರಿಗಿಂತಲೇ ಹೆಚ್ಚಾಗಿ ಜೋಕೆ ಮಾಡಿದೆ. ಇನ್ನು ಯಾರಿಗೆ ತಂಗಿ ಎಂದು ಕರೆಯಲಿ? ನಿನ್ನನ್ನು ಹೇಗೆ ಮರೆಯಲಿ? ಅಯ್ಯೋ ಅಯ್ಯೋ ವಿಧಿಯೇ, ಕೊನೆಗೂ ನಿನ್ನ ಕೈ ಮೇಲಾಯಿತೆ. ತಂಗಿ ರೇಖಾ, ಎರಡು ದಿವಸಗಳಿಂದ ಹೊಟ್ಟೆಗೆ ಇಡಿ ಇಟ್ಟಿಲ್ಲದೆ ಹಸಿವಿನ ಬಾಧೆ ತಾಳಲಾರದೆ ಮರಣವನ್ನು ಅಪ್ಪಿದ ತಂಗಿ ರೇಖಾ. ರೇಖಾ ರೇಖಾ,
ಗಿರೀಶ,
ತಂಗಿ
ಗಿರೀಶ, ರೇಖಾಳಿಗೇನಾಯ್ತು? ಈ ಹೇಗೆ ದುಃಖಿಸುತ್ತಿರುವಿ?
ಶಶಿಧರ, ನನ್ನ ತಂಗಿಗೆ ಏನೂ ಆಗಿಲ್ಲ, ಸಂತೋಷದಿಂದ ಮಲಗಿದ್ದಾಳೆ.
ಹಾಗಿದ್ದರೆ ಈಗ ಏಕೆ ದುಃಖಿಸುತ್ತಿರುವಿ?
ಇನ್ನೇನು ಮಾಡಲಿ? ಯಾರಿಗಾಗಿ ನೀನು ಆಸೆ ಇಟ್ಟುಕೊಂಡು ಪತ್ರ ಬರೆದಿದ್ದೀಯೋ, ಯಾರ ಕೈ ಹಿಡಿದು ಹೋಮಾಡಿನ ಹೊಂಗನಸನ್ನು ಕಾಣಬೇಕೆಂದು ಬಯಸಿದ್ದೀಯೋ, ಆ ನಿನ್ನ ಹೊಂಗನಸಿನ ಸೌಧ ವಿಧಿ ಎಂಬ ಭೂಕಂಪಕ್ಕೆ ಸಿಕ್ಕು ನೆಲಸಮವಾಯಿತು.
ಅಂದರೆ
ನನ್ನ ತಂಗಿ ಹಸಿವಿನ ಬಾಧೆ ತಾಳಲಾರದೆ ಮರಣವನ್ನಪ್ಪಿದ್ದಾಳೆ.
ವಿಷಪಾನ. ಅಯ್ಯೋ ವಿಧಿಯೇ, ಹೊಟ್ಟೆಗೆ ಹಿಟ್ಟಿಲ್ಲದೆ ಹಸಿವೆಯನ್ನು ತಾಳಲಾರದೆ ವಿಷಪಾನ. ನಾನು ಕಂಡ ಕನಸು ಬಿಸಿಲು ಕುದುರೆಯಾಯಿತೆ. ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಗಾಳಿ ಗೋಪುರವಾಯಿತೆ. ರೇಖಾ, ನನ್ನೊಬ್ಬನೇ ಒಂಟಿಯಾಗಿ ಬಿಟ್ಟು ಮತ್ತೆ ಬಾರಲಾರ ಬಾರಲಾರದ ಲೋಕಕ್ಕೆ ಹೋದೆಯ ರೇಖಾ, ಹೋದೆಯ.
ಶಶಿಧರ, ಸಮಾಧಾನ ಮಾಡಿಕೊ. ಎಷ್ಟು ಹತ್ತರು ನನ್ನ ತಂಗಿ ತಿರುಗಿ ಬರುವರೇನು? ಬಾ, ಮೊದಲು ಶವ ಸಂಸ್ಕಾರದ ವ್ಯವಸ್ಥೆ ಮಾಡೋಣ.
ಪರೀಕ್ಷೆ ಮುಗಿದ ಮಾರನೇ ದಿನವೇ ನನ್ನ ರೇಖಾಳ ನೋಡ ಬಯಸಿ ಓಡೋಡಿ ಬಂದೆ. ಆದರೆ ನಾ ಬಯಸಿ ಬಂದ ರೇಖಾ ಬಿಸಿಲು ಕುದುರೆಯಾಗಿ ನನ್ನಿಂದ ದೂರ ಹೋದಳೆ, ಬಹು ದೂರ ಹೋದಳೆ ರೇಖಾ.
ಶಶಿಧರ, ನಿನ್ನ ರೋದನ ಅರಣ್ಯ ರೋದನ. ನಾವು ಬಯಸಿದ ಬಯಕೆಗಳೆಲ್ಲ ಸರಾಗವಾಗಿ ಕೈಗೂಡುವಂತಿದ್ದರೆ ವಿಧಿ ಎಂಬ ಶಬ್ದಕ್ಕೆ ಬೆಲೆಯೇ ಇರುತ್ತಿರಲಿಲ್ಲ. ಮುಖ್ಯವಾಗಿ ನನ್ನ ತಂಗಿಯ ಹಣೆ ಬರಹದಲ್ಲಿ ಮುತ್ತೈದೆ ಆಗುವ ಯೋಗವಿಲ್ಲ. ನೀನು ಅವಳೊಡನೆ ಮದುಮಗನಾಗಿ ಅಸಮಣೆ ಏರುವ ಸುಯೋಗವಿಲ್ಲ. ನೀವಿಬ್ಬರು ಗಂಡ ಹೆಂಡತಿಯರಾಗಿ ಅಸಮಣೆ ಅಲಂಕರಿಸಿ ನಗುವುದನ್ನು ನೋಡುವ ಈ ನನ್ನ ಪಾಪಿ ಕಣ್ಣುಗಳಿಗಿಲ್ಲ. ಒಟ್ಟಾರೆ ಒಟ್ಟಾರೆ ನನ್ನ ತಂಗಿ ಫಲ ನೀಡದ ಬಂಜ ವೃಕ್ಷವಾಗಿ ಬಿಟ್ಟಳು ಶಶಿಧರ, ಬಂಜ ವೃಕ್ಷವಾಗಿ ಬಿಟ್ಟಳು.
ಅಂದರೆ ನಿನ್ನ ಮಾತಿನ ಅರ್ಥ
ಎಷ್ಟು ತಿಳಿಯುವುದಿಲ್ಲವೇನು? ಮುತ್ತೈದೆಯಾಗದ ಹೆಣ್ಣು ಫಲ ನೀಡದ ಬಂಜ ವೃಕ್ಷವಿದ್ದಂತೆ, ಮುತ್ತೈದೆಯಾಗದ ಹೆಣ್ಣು ಫಲ ನೀಡದ ಬಂಜ ವೃಕ್ಷವಿದ್ದಂತೆ.
ಸಾಧ್ಯವಿಲ್ಲ. ನನ್ನ ರೇಖಾ ಬಂಜ ವೃಕ್ಷೆಯಾಗಬಾರದು. ಅವಳು ಮುತ್ತೈದೆ ಆಗಬೇಕು, ಮುತ್ತೈದೆ ಆಗಲೇಬೇಕು.
ಶಶಿಧರ, ಕನಸು ಕಾಣುತ್ತಿಲ್ಲ ತಾನೇ?
ಕನಸಲ್ಲ, ನನಸಿನಲ್ಲಿ ಆ ಭಾಗ್ಯವನ್ನು ಕಾಣುವಂತೆ ಒಂದು ನಿಮಿಷ ತಡೆ.
ತಂಗಿ ರೇಖಾ, ನನ್ನನ್ನು ಅನಾಥನಾಗಿ ಮಾಡಿಬಿಟ್ಟೇನಮ್ಮ.
ನೋಡು ಗಿರೀಶ, ನನ್ನ ರೇಖೆಗೆ ಮಾಂಗಲ್ಯವನ್ನು ಧರಿಸುತ್ತೇನೆ, ಮುತ್ತೈದೆಯನ್ನಾಗಿ ಮಾಡುತ್ತೇನೆ.
ಏನು, ಹೆಣಕ್ಕೆ ಮಾಂಗಲ್ಯ ಧರಿಸಿದೀಯಾ?
ಹೌದು, ನನ್ನ ಎತ್ತ ತಾಯಿಯ ಪಾದವಾಣಿಯಾಗಿ, ನೆರೆದಿರುವ ಸಮಸ್ತ ಜನರ ಸಮ್ಮುಖದ ಸಾಕ್ಷಿಯಾಗಿ, ಪ್ರತ್ಯಕ್ಷ ಶಿವಪಾರ್ವತಿಯರ ಸಾಕ್ಷಿಯಾಗಿ ನನ್ನ ರೇಖಾ ಮುಂದಿನ ಜನ್ಮದಲ್ಲಿ ಯಾದರೂ ನನ್ನ ಸತಿಯಾಗಲೆಂದು ಈ ಮಾಂಗಲ್ಯವನ್ನು ಕಟ್ಟುತ್ತೇನೆ. ರೇಖಾ, ಮುಂದಿನ ಜನ್ಮದಲ್ಲಿ ನೀನೇ ನನ್ನ ಸತಿಯಾಗು ರೇಖಾ, ಸತಿಯಾಗು.
ಮುತ್ತೈದೆ, ಎಲ್ಲರಂತೆಯೂ ನನ್ನ ತಂಗಿ ಮುತ್ತೈದೆ. ತಂಗಿ, ತಂಗಿ, ನನ್ನ ಆಸೆ ಕೈಗೂಡಿತಮ್ಮ, ನನ್ನ ಆಸೆ ಕೈಗೂಡಿತು. ನೀನಿಂದು ಮುತ್ತೈದೆ, ಎಲ್ಲರಂತೆಯೂ ನೀನು ಮುತ್ತೈದೆ. ಆದರೆ ಪತಿಯ ಮನೆಗೆ ಹೋಗುವುದು ಯಾವಾಗ? ಇಲ್ಲ, ಇಲ್ಲ, ನೀನು ಪತಿಯ ಮನೆಗೆ ಹೋಗುವ ಮುತ್ತೈದೆಯಲ್ಲ, ಮಣ್ಣಿಗೆ ಹೋಗುವ ಮುತ್ತೈದೆ, ಮಣ್ಣಿಗೆ ಹೋಗುವ ಮುತ್ತೈದೆ ರೇಖಾ, ಮಣ್ಣಿಗೆ ಹೋಗುವ ಮುತ್ತೈದೆ ರೇಖಾ.
ಆಡಿಸಿ ನೋಡಿ ಬಿಂಬಿಸಿ ನೋಡಿ ಹೋಗುದು ಏನೇ ಇರಲಿ ಯಾರಿಗೂ ಸೋತು ಕಲಯವಾಗದು. ಎಂದಿಗೂ ನಾನು ನೀನೇ ಇರುವೆ ಎಂದು ನಂಬುವುದು.
ಚಲವ ಚಲವ,
ಬಂದಿನ್ರಿ ಅಪ್ಪ.
ಶಶಿಧರ ಇಲ್ವೇನೋ ಮನೆಗೆ?
ಹಾಗಾರ್ರಿ ಅಪ್ಪ, ಯಾಕ ಸಪ್ಪೆ ಹಾಗಾರ್ರಿ? ಕಾಫಿ ಕುಂಡ್ರಿ, ಇದ್ಲ ಒಬ್ಬ ಚೇಳಕ್ಕೆ ಮುಗಿದ ಅಂತ ಕುಂತಾರ್ರಿ.
ಸ್ವಲ್ಪ ಕರೆ ಅವನನ್ನ.
ಆಯ್ತ್ರಪ್ಪ, ಕರಿತೀನಿ.
ಏಕೆ ಅಪ್ಪಾಜಿ?
ಶಶಿಧರ, ನಿನ್ನ ಪರೀಕ್ಷೆ ರಿಸಲ್ಟ್ ಏನಾಯಿತು?
ಇನ್ನು ಬಂದಿಲ್ಲ ಅಪ್ಪಾಜಿ.
ನಿನ್ನ ರಿಸಲ್ಟ್ ಬಂದ ನಂತರ ದೊಡ್ಡ ಆಸ್ಪತ್ರೆಯನ್ನು ಸ್ಥಾಪಿಸಿ ಸುಲಕ್ಷಣವಾದ ಕನ್ಯೆಯೊಂದಿಗೆ ವಿವಾಹ ಮಾಡಿ ನನ್ನ ತಲೆಯ ಮೇಲೆ ಭಾರವನ್ನೆಲ್ಲ ನಿನ್ನ ತಲೆ ಮಾಯ ಹಾಕಬೇಕಂತ ಮಾಡಿದ್ದೇನೆ.
ಈಗೇಕಪ್ಪ ಮದುವೆ ವಿಚಾರ? ನನಗೆ ಮದುವೆನೇ ಇಷ್ಟವಿಲ್ಲ.
ಹುಚ್ಚುಡುಗ, ದೊಡ್ಡ ಡಿಗ್ರಿ ಪಡೆದು ಬಂದರೂ ತಿಳುವಳಿಕೆ ಬರಲಿಲ್ಲ. ಆ ಸಮಯ ಬಂದಾಗ ನೋಡಿದ್ರಾಯ್ತು. ಶಶಿ, ಪುಟ್ಟ ಮ್ಯಾನೇಜರ್ ಬಂದರೆ ಅಪ್ಪಾಜಿ ಬೆಂಗಳೂರಿಗೆ ಹೋಗಿದೆ ಅಂತ ತಿಳಿಸು.
ಆಯ್ತು ಅಪ್ಪಾಜಿ.
ನಮಸ್ಕಾರ ಸಣ್ಣ ದನಿಯರಿಗೆ. ಯಾವಾಗ ಬಂದ್ರಿ?
ನಿನ್ನೆ ಸಾಯಂಕಾಲ ಬಂದೆ ಪುಟ್ಟಪ್ಪನವ್ರೆ.
ದನಿಯರ, ಇವರು ನಮ್ಮ ಮಿಲ್ಲಿನ ಮ್ಯಾನೇಜರ್ ಮಾರುತಿ ಅಂತ.
Thanks. ಕುಳಿತುಕೊಳ್ಳಿ, ಕಾಫಿ ಕುಡಿದು. ಚಲವಮ್ಮ, ಎರಡು ಕಪ್ಪು ಕಾಫಿ ತೆಗೆದುಕೊಂಡು ಬರಮ್ಮ.
ಸಣ್ಣ ದನಿಯರು ಬಹಳ ಒಳ್ಳೆಯವರಿದ್ದಾರೆ. ಯಾಕ್ರೀ ಪುಟ್ಟಪ್ಪನವ್ರೆ? ಬಹಳ ಒಳ್ಳೆಯವ್ರೆ, ಗುಣ ಗುಣ ಅನುದ್ದಂಗ ಅದಾರ ನೋಡ್ರಿ ಅಪ್ಪ.
ಹೊಗಳಿಕೆ ಅತಿ ಆಯ್ತು ಪುಟ್ಟಪ್ಪನವ್ರೆ.
ಹಾ, ಹೌದು,
ತಾವು ಹಿರಿಯರು, ಹಿರಿಯರಿಗೆ ಅಷ್ಟೊಂದು ದೊಡ್ಡ ಪದವಿ ಬೇಡ.
ನಮಗ್ ಚಾ ಬೇಕು.
ಎಷ್ಟಾದರೂ ನಾನು ಈ ಮನೆಯಲ್ಲಿ ಎಲ್ಲರಿಗಿಂತಲೂ ಚಿಕ್ಕವನು.
ನಿದ್ದೆ ಬರಕತ್ತೈತೆ ಅಯ್ಯಪ್ಪ, ಚಾ ಬೇಕೀಗ.
ನನಗೆ ಬೇಡಮ್ಮ, ಅವರಿಬ್ಬರಿಗೆ ಕೊಡಮ್ಮ.
ಹ್ಮ್ ಸಿಕ್ಕ್ರೆ ಸಿಗ್ಬೋದು, ನೀವು ಬಡ್ರ.
ಆಯ್ತು, ನೀವು ಇನ್ನು ನಿಮ್ಮ ಕೆಲಸಕ್ಕೆ ಫ್ಯಾಕ್ಟರಿ ಕಡೆ ನಡೆಯಿರಿ, ನಾನು ಆಮೇಲೆ ಬರುತ್ತೇನೆ. ಚಲವಣ್ಣ,
ಅಪ್ಪರೇ, ಗಿರೀಶಪ್ಪನವ್ರ ಅವ್ರ ತಂಗಿ ಚಿಂತೆ ಕತ್ಕೊಂತ ಕುಂತಾರ್ರಿ.
ಚಲವಣ್ಣ, ಹೋಗಿ ಗಿರೀಶನನ್ನು ಕರೆದುಕೊಂಡು ಬಾ.
ಹ್ಞೂನ್ರಿ ಅಪ್ಪ. ಅಪ್ಪರೇ, ಗಿರೀಶಪ್ಪನವ್ರು ಬಂದೇ ಬಿಟ್ರಿ, ಯಾಕ ಕುಂಡ್ಗ ಅಂತ ಬರ್ಲಿಕತ್ತಾರೆ?
ಏಕೋ ಗಿರೀಶ, ಕಾಲಿಗೇನಾಗಿದೆ? ಅಯ್ಯೋ, ರಕ್ತವೇ ಚಿಮ್ಮುತ್ತಿದೆಯಲ್ಲ. ಚಲವಣ್ಣ, ಒಳಗೆ ಹೋಗಿ ನನ್ನ ಸಣ್ಣ ಬ್ಯಾಗಿದೆ ತೆಗೆದುಕೊಂಡು ಬಾ.
ಕಾಲಿಗೆ ಗುದ್ದಲಿ ಬಿತ್ತುದನಿ, ರಕ್ತ ಸೋರುತ್ತದೆ. ಸೋರಲಿ ಬಿಡಿ, ಈ ದೇಹದಲ್ಲಿ ರಕ್ತ ಇದ್ದರೇನು, ಹಾಳಾಗಿ ಹೋದರೇನು?
ಏನಾಗತ್ತೆ ಕೆಟ್ಟ? ಯಾ ಡಾಕ್ಟರ್ ದಿವಸ ಬಂದ್ರಪ್ಪ? ಏಯ್.
ಗಿರೀಶ, ಹಿಂದಿನಿಂದ ನೀನು ಒಳಕ್ಕೆ ಹೋಗಬೇಡ.
ಸಾಲ ತೀರ್ವಕಲ ದಣಿ.
ಪದೇ ಪದೇ ದಣಿಯಿಂದ ಚಿತ್ರಹಿಂಸೆ ಕೊಡುತ್ತಿರುವಿರಿ. ಸಾರ ಸಾರ ವಿಚಾರ ಮಾಡಿ ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಯಾವ ತೀರ್ಮಾನ?
ನಮ್ಮ ಆಸ್ತಿ ಇರುವುದೆಲ್ಲ ಹಿಂದೆ ನಿಮ್ಮ ಅಜ್ಜನವರಿಂದ ಅಪಹರಿಸಿ ನಮ್ಮ ಅಜ್ಜನವರು ಪಡೆದುಕೊಂಡಿದ್ದಾರೆ ಎಂದು ಕೇಳಿದ್ದೇನೆ. ಆದ್ದರಿಂದ ಹಿಂದಿನಿಂದ ನೀನು ನನ್ನ ಒಡ ಹುಟ್ಟಿದ ಅಣ್ಣ.
ನಾನು ನೀನು ಆದರ್ಶ ಅಣ್ಣ ತಮ್ಮಂದಿರಾಗಿ ಬಾಳಿ ಬೆಳಗಿ ಸ್ವರ್ಗದಲ್ಲಿರುವ ನನ್ನ ರೇಖಾಳ ಆತ್ಮಕ್ಕೆ ಶಾಂತಿ ನೀಡಬೇಕೆಂಬುದೇ ನನ್ನ ಆಸೆ.
ಛೇ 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 ಛೇ, ಎಲ್ಲಿಯಾದರೂ ಉಂಟೆ ನಮ್ಮ ನಿಮ್ಮ ನಡುವೆ ಇರುವ ಅಂತರ ಬೆಟ್ಟದ ನೆಲ್ಲಿಕಾಯಿ ಹಾಗೂ ಸಮುದ್ರದೊಳಗಿನ ಉಪ್ಪಿಗೆ ಅಂತರ ಇದ್ದಷ್ಟು.
ನಲ್ಲಿಕಾಯಿ ಬೆಟ್ಟದಲ್ಲಿರಬಹುದು, ಉಪ್ಪು ಸಮುದ್ರದೊಳಗಿರಬಹುದು, ಆದರೆ ಅವೆರಡನ್ನು ಒಂದುಗೂಡಿಸಿದರೆ ಎಷ್ಟು ರುಚಿಯಾಗಿರುತ್ತದೆ ಗೊತ್ತೇ?
ನಿಮ್ಮ ತಂದೆಯವರು ಮೊದಲೇ ವಿಷ ಕಾರುತ್ತಾರೆ ನನ್ನ ಮೇಲೆ.
ಹೇ, ಅವರ ವಿಷಯ ನನಗಿರಲಿ. ನಾನು ದೊಡ್ಡ ಆಸ್ಪತ್ರೆ ತೆರೆದು ಬಡ ರೋಗಿಗಳ ಸೇವೆ ಮಾಡಿ ಹೆಸರು ಗಳಿಸಿದ್ದೇನೆ. ನೀನು ಫ್ಯಾಕ್ಟರಿಯ ಮೂಲಕ ಸಾವಿರಾರು ಬಡವರ ಒಡಲಿಗೆ ಅನ್ನ ಹಾಕಿ ಕೀರ್ತಿ ಗಳಿಸಿ ಇಬ್ಬರು ಹಾರಿಸಿದ ಕೀರ್ತಿ ಪತಾಕೆ ಸ್ವರ್ಗದಲ್ಲಿರುವ ನನ್ನ ರೇಖಾಳಿಗೆ ಮುಟ್ಟಬೇಕು.
ಛೇ ಛೇ ಛೇ, ಅದು ಎಂದಿಗೂ ಸಾಧ್ಯವಿಲ್ಲ. ಏಕೆಂದರೆ ಮೊದಲೇ ಮಲಮಗನಾಗಿ ಪಡಬಾರದ ಕಷ್ಟಪಟ್ಟಿದ್ದೇನೆ. ಮತ್ತೆ ಈ ನೋವಿನಲ್ಲಿ ಇದೊಂದು ಓಡಲಾರದ ಹೊರೆವರಿಸಿ ನನ್ನ ಮೇಕೆ ಹಿಂಸಿಸುತ್ತಿರುವಿರಿ. ಈ ಜಗತ್ತಿನಲ್ಲಿ ನನ್ನವರು ಯಾರೂ ಇಲ್ಲ. ಒಬ್ಬನೇ ಬಂದೆ, ಒಬ್ಬನೇ ಹೋಗುತ್ತೇನೆ.
ಹಾಗಾದರೆ ನಾನು ಹೇಳಿದ ಈ ಕರಾರಿಗೆ ಒಪ್ಪದಿದ್ದರೆ ಇಡೀ ಐಶ್ವರ್ಯಕ್ಕೆ ತಿನಾಂಜಲಿ ನೀಡುತ್ತೇನೆ. ನಡೆ, ಇಬ್ಬರು ಕೂಲಿ ಮಾಡೋಣ, ಇಲ್ಲವೇ ಭಿಕ್ಷೆ ನೀಡೋಣ. ನೀನು ಒಪ್ಪುವವರೆಗೂ ಒಂದು ತುತ್ತನ್ನವನ್ನು ಬಾಯಲ್ಲಿ ಹಾಕುವುದಿಲ್ಲ, ನಿನ್ನಾಣೆ ಆಗುವ ನೀರು ಕುಡಿಯುವುದಿಲ್ಲ.
ಎಂತಹ ಘೋರ ಪ್ರತಿಜ್ಞೆ ಮಾಡಿಬಿಟ್ಟಿದ್ದೇನೆ. ಆಗಲಿ ಆಗಲಿ, ನನ್ನ ಹಣೆ ಬರಹದಲ್ಲಿ ಎಂತಿದೆಯೋ ಅಂತಾಗಲಿ. ನಿನ್ನ ಮಾತಿಗೆ ಒಪ್ಪಿಕೊಳ್ಳುತ್ತೇನೆ. ಆಯ್ತಿದ್ದಾನೆ.
ಈ ಬಹುವಚನ ಇನ್ಮೇಲೆ ಉಪಯೋಗಿಸಬಾರದು. ಶಶಿ ಎಂದು ಕರೆದರೆ ಸಾಕು, ನಾನು ಅಣ್ಣ ಎಂದು ಕರೆಯುತ್ತೇನೆ.
ಆತ್ಲೇ ಅನ್ನ
ಗುರು ಕುಮಾರೇಶ, ಅಣ್ಣ ತಮ್ಮಂದಿರಿಲ್ಲದೆ, ತಂದೆ ತಾಯಿ ಇಲ್ಲದೆ ತಬ್ಬಲಿಗೆ ಶಶಿಯ ರೂಪದಲ್ಲಿ ತಮ್ಮನಾಗಿಯೂ ಬಂದಿಯಾ?
ಅಣ್ಣ ಗಿರೀಶಣ್ಣ,
ಶಶಿ,
ಹೊಡ್ಕೊಳ್ಳಿ.
ಮಣ್ಣಿಗೆ ಹೋದ ನನ್ನ ತಂಗಿಗೆ ಮಾಂಗಲ್ಯ ಕಟ್ಟಿದ ನೀನು ಅಳಿಯನಾಗುವುದರ ಬದಲು
ತಮ್ಮನಾದಿಯಲ್ಲ ಎಂಬ ಅಭಿಪ್ರಾಯವೇ. ಅದಕ್ಕೆ ಬಲವಾದ ಕಾರಣವಿದೆ. ಆ ವಿಷಯವನ್ನು ನಿಮ್ಮ ತಂದೆಯವರು ನಿಮ್ಮೆಲ್ಲರಿಂದ ಬಚ್ಚಿಟ್ಟು ನನ್ನೊಬ್ಬನ ಮುಂದೆ ಗೌಪ್ಯವಾಗಿ ತಿಳಿಸಿದ್ದಾರೆ.
ಅದ್ಯಾವ ವಿಷಯ?
ರೇಖಾ ನಿಮ್ಮ ತಂಗಿ ಅಲ್ಲ.
ಶಶಿ!
ಹೌದು, ರೇಖಾ ನಿಮ್ಮ ಮಾವನ ಮಗಳು. ನಿಮ್ಮ ಮಾವನ ಹೆಂಡತಿ ತೀರಿಕೊಂಡಾಗ ನಿಮ್ಮ ತಾಯಿಯೇ ಜೋಪಾನ ಮಾಡಲು ತಂದಿದ್ದಾರಂತೆ. ಆಗ ನೀವಿನ್ನೂ ಸಣ್ಣವರು, ನಿಮಗೆ ಗೊತ್ತಿಲ್ಲ. ಹೀಗಾಗಿ ನಿಮ್ಮ ಮಾವನ ಮಗಳೆಂದು ಗೊತ್ತಿಲ್ಲದರೆ ಮುಂದೊಂದು ದಿನ ನಿನ್ನಿಂದಾಗಲಿ ನಿನ್ನ ಅಣ್ಣನಿಂದಾಗಲಿ ಅನುಚಿತ ಕಾರ್ಯ ಘಟಿಸಬಹುದೆಂಬ ಸದುದ್ದೇಶದಿಂದ ರೇಖಾ ನಿಮ್ಮ ತಂಗಿ ಎಂದು ಹೇಳಿಕೊಳ್ಳುತ್ತಾ ಬಂದಿದ್ದಾರೆ. ವಿಷಯ ಹೀಗಿದೆ ಅಂದಾಗ ನಾನು ನೀನು ಅಣ್ಣ
ಅಣ್ಣ ತಮ್ಮಂದಿರು ಬಾರಣ ತಮ್ಮ ಶಶಿ,
ಅಣ್ಣ
ಬೈ ಅಡ್ಡೊಡಿತಾರ ಅವನು ಉದ್ದೊಡಿಯ
ಅಲ್ಲ, ನಾನು ಇಲ್ಲಿಗೆ ಬಂದು ಅರ್ಧ ಗಂಟೆ ಆಯ್ತು, ಆ ಮಾರುತಿ ಈಗ ಬರ್ಲಿಲ್ಲ?
ಓಡ್ಯಾರ.
ಹಾಯ್ ಹಂಸ, ಬಂದು ಬಹಳ ಹೊತ್ತಾಯ್ತೇನು?
ಹೌದು, ಮತ್ತೆ ನಾನ್ ಬಂದು ಇಲ್ಲಿಗೆ ಅರ್ಧ ಗಂಟೆ ಆಯ್ತು.
Very good. ಸರಿ, ಆ ಸೂಟ್ಕೇಸಿನಲ್ಲಿ ಹಣವೆಷ್ಟಿದೆ?
ಎರಡ್ ಲಕ್ಷ ಹಣ ಇದೆ, ಇನ್ ಮಿಕ್ಕಿದ್ದೆಲ್ಲ ಆಭರಣ ಇದೆ.
ಹಾಗಾದರೆ ನಾಳೆಯೇ ಹೊರಡುವ ಸಿದ್ಧತೆ ಮಾಡೋಣ.
ಹಾಗಾದ್ರೆ ಆ ಬ್ಯಾಗ್ ಅನ್ನು ತೆಗೆದುಕೊಳ್ಳಿ, ಹೊರಡೋಣ.
ಹಣ ಇದಕ್ಕೆ ಇರುವಷ್ಟು ಮರ್ಯಾದೆ ಜಗತ್ತಿನಲ್ಲಿ ಬೇರೆ ಯಾವುದಕ್ಕೂ ಇಲ್ಲ. ಹಂಸ, ಇನ್ನು ನಾನು ನೀನು ಕೊನೆ ಇನ್ನು ನಾನು ನೀನು ಭೇಟಿಯಾಗುವ ಈ ಸ್ಥಳ ಕೊನೆಯಾಗಬಹುದು. ಆದ್ದರಿಂದ ನಿನ್ನ ಕೆಂಪಾದ ತುಡಿಯಿಂದ ಕೆಂದುಡಿಯಿಂದ ತಂಪಾದ ಸಂಗೀತದ ಮೊತ್ತಗಳನ್ನು ಸುರಿಸಿ ಸಂತೋಷಗೊಳಿಸು ಬಾ ಅಂತ.